ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಂತೂ ಇಂತೂ ರಿಸೆಪ್ಷನ್ ದಿವಸ ಬಂದೇ ಬಿಟ್ಟಿತ್ತು. ಒಂದ್ ಕಡೆ ಸಾನ್ವಿನ ತಯಾರು ಮಾಡ್ತಿದ್ದಾರೆ, ಇನ್ನೊಂದ್ ಕಡೆ ಅಮ್ಮುನ. ಅಮ್ಮು ನೀಲಿ ಹಾಗೂ ಬೆಳ್ಳಿ ಅಂಚಿನ ರೇಷ್ಮೆ ಸೀರೆ ಉಟ್ಟು ತಯಾರಾಗ್ತಿದ್ರೆ, ಇನ್ನೊಂದ್ ಕಡೆ ಸಾನ್ವಿಗೆ ಗುಲಾಬಿ ಬಣ್ಣದ ಬಂಗಾರದಂಚಿನ ರೇಷ್ಮೆ ಸೀರೆ ಉಡಿಸಿ ತಯಾರು ಮಾಡ್ತಿದ್ರು. ಇಬ್ರು ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು. ಅವರಿಬ್ಬರನ್ನು ನೋಡಿ ಎಲ್ಲರೂ ತುಂಬ ಮುದ್ದಾಗಿ ಕಾಣಿಸ್ತಿದ್ದೀರಾ ಅಂದಿದ್ದು ನಿಜವೇ. ಅದೇ ಸಮಯಕ್ಕೆ ಬರುವ ಚಾರು, ಫೋಟೋ ತೆರೆಯೋಕೆ ಕ್ಯಾಮ್ರಾಮನ್ ಕಾಯ್ತಾ ಇದ್ದಾರೆ ಎಂದವಳು ಅಮ್ಮು ಕಡೆ ನೋಡಿ, ಅಮ್ಮು ಮೇಡಮ್, ನಿಮ್ಮ PT ಮೇಷ್ಟ್ರು ಕಾಯ್ತಾ ಇದ್ದಾರೆ, ಹೋಗೋಣ್ವಾ ಎನ್ನುತ್ತಾ ದೃಷ್ಟಿ ತೆರೆದು, ಅಮ್ಮು ನಿನ್ನ ಮದುವೆ ಈ ರೀತಿ ನಮ್ಮ ಸಮ್ಮುಖದಲ್ಲಿ ನಡೆಯುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ಕಣೆ, ನಿಜ ಹೇಳ್ತೀನಿ, ತುಂಬ ಖುಷಿ ಆಗ್ತದೆ ನನಗೆ ಎಂದಳು. ಚಾರು ಇದುವರೆಗೂ ತನ್ನೆಲ್ಲ ಕಷ್ಟಗಳನ್ನು, ಸಂತೋಷವನ್ನು, ಗುಟ್ಟುಗಳನ್ನು ಯಾರೊಂದಿಗಾದರೂ ಹೇಳ್ಕೊಂಡಿದ್ರೆ ಅದು ಅವಳ ಅಸುರನ ಬಳಿ ಬಿಟ್ಟರೆ ಕೇವಲ ಅಮೂಲ್ಯ ಬಳಿ ಮಾತ್ರ. ಅದಲ್ಲದೆ ಲಕ್ಕಿ ಚಾರು ಬಾಳು ಸರಿ ಹೋಗೋಕೆ ಅಮೂಲ್ಯ ಮುಂದುವರಿಸಿದ ಮಧ್ಯಸ್ಥಿಕೆ, ವಹಿಸಿದ ಕಾಳಜಿ ಕೂಡ ಕಡಿಮೆ ಏನಲ್ಲ. ಆ ನಿಯತ್ತು ಪ್ರೀತಿ ಹೆಚ್ಚಿತ್ತು ಚಾರು ಅಲ್ಲಿ. ಅಮೂಲ್ಯ ಕೂಡ ಅಷ್ಟೇ ಒಳ್ಳೆ ಸ್ನೇಹಿತೆ. ತನ್ನಲ್ಲಿ ಎಷ್ಟೇ ನೋವಿದ್ರೂ ಪ್ರಾಣ ಸ್ನೇಹಿತೆಗೆ ಪ್ರಾಣ ನೀಡಲು ಸಿದ್ಧ ಎನ್ನುವ ಗುಣ ಇರುವ ಹುಡುಗಿ. ಒಬ್ಬ ಸ್ನೇಹಿತೆ ಎನ್ನುವುದಕ್ಕಿಂತ ಒಬ್ಬ ಅಕ್ಕ ತಂಗಿಯ ಸ್ಥಾನದಲ್ಲಿ ನಿಂತು ಚಾರು ಬದುಕು ನೆಲೆ ನಿಲ್ಲುವ ಹಾಗೆ ಮಾಡಿದ್ಲು. ಚಾರು ಮಾತು ಕೇಳಿ ಎದ್ದು ನಿಂತು, ನನ್ನ ಮದುವೆ ನಿನ್ನ ಹಾಗೂ ಈ ದೊಡ್ಡ ಮನೆ ಸಮ್ಮುಖದಲ್ಲಿ ನಡೆಯುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ ಕಣೆ ಎಲಿಜಬೆತ್, ಎಲ್ಲ ನಿನ್ನಿಂದಲೇ ಎಂದು ಚಾರು ಕೆನ್ನೆ ಗಿಲ್ಲಿದ್ಲು. ಅವರಿಬ್ಬರನ್ನು ನೋಡ್ತಿದ್ದ ಸಾನ್ವಿಗೆ ತನಗೂ ಈ ರೀತಿ ಒಳ್ಳೆ ಸ್ನೇಹಿತೆ ಇರಬಾರ್ದಾ ಅನ್ಸಿತ್ತು. ಬನ್ನಿ ಮೇಡಮ್ ಹೋಗೋಣ ಎಂದು ಅಮೂಲ್ಯ ಕೈ ಹಿಡಿದು ಮುಂದೆ ಸಾಗಿ, ಸಾನ್ವಿ ಬೇಗ ಬಾ, ಹೊರಗಡೆ ಕಾಳಿ ಅಣ್ಣ ಕೂಡ ಕಾಯ್ತಾ ಇದ್ದಾರೆ ಎಂದು ಹೋದ್ಲು. ಅಮೂಲ್ಯ ಜೊತೆಗೆ ಹೊರಟಿದ್ದ ಚಾರು ಕೈ ಹಿಡಿದು ಅಡ್ಡಗಾಲು ಹಾಕಿದ್ದ ಬೀಬಿ. ಒಳ್ಳೆ 3 ಪೀಸ್ ಸೂಟ್ನಲ್ಲಿ ಸಖತ್ತು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ದ ಬೀಬಿ. ಅವನಿಗೆ ಹೋಲುವ ಹಾಗೆ ಚಾರು ಕೂಡ ರೇಷ್ಮೆ ಸೀರೆಯಲ್ಲಿ ಮುದ್ದು ಮುದ್ದಾಗಿ ಸುಂದರವಾಗಿ ಕಾಣಿಸ್ತಿದ್ಲು. ಏನು ಮಿಸ್ಟರ್ ಅಸುರ ಮಹಾರಾಜರು ಯಾರಿಗೂ ಕಾಳು ಹಾಕ್ತಿರೋ ಹಾಗಿದೆ, ಏನ್ ಸಮಾಚಾರ ಎಂದು ಕಾಲೆಳೆದು ನಕ್ಕಳು ಚಾರು. ಅದು ಯಾಕೋ ಒಂದೇ ಹೆಂಡತಿ ಜೊತೆಗೆ ಸಂಸಾರ ಬೋರ್ ಅನ್ನಿಸ್ತು ಅದಕ್ಕೆ ಎಂದ ಬೇಬಿ. ಚಾರುಗೆ ಕೋಪ ಬಂತು. ಹೌದಾ, ಮ್ಯಾಟ್ರಿಮೋನಿಯಲ್ಲಿ ರಿಜಿಸ್ಟರ್ ಆಗಿ ಇನ್ನು ಒಳ್ಳೆ ಹುಡುಗಿರು ಸಿಗ್ತಾರೆ, ಆಮೇಲೆ ವಿಚಾರಿಸ್ತೀನಿ ನಿನ್ನ ಎಂದು ಸಿಡುಕಿ ಹೋಗಬೇಕು ಅಡ್ಡ ನಿಂತ. ಅವನನ್ನ ನೋಡಿ ಹಸುರ ಏನಿದು, ದಾರಿ ಬಿಡು ಎಂದು ಸಿಡುಕಿದ್ಲು. ಅದೆಂಗೆ ಕಳಿಸ್ಲಿ, ಅದೇನೋ ವಿಚಾರಿಸ್ಬೇಕು ಅಂದಲ್ಲ ಮಿಸ್ಸಸ್ ಬೀಬಿ, ವಿಚಾರಿಸಿ ಈಗಲೇ. ಹಾಗೆ ಮ್ಯಾಟ್ರಿಮೋನಿಗೆ ನಿಮ್ಮ ಅಮೃತ ಹಸ್ತದಿಂದಲೇ ರಿಜಿಸ್ಟರ್ ಮಾಡಿಕೊಡಿ ಪ್ಲೀಸ್ ಎಂದ. ಹಸುರ ಎಂದು ಚಾರು ಮಾತೆತ್ತುವ ಮುಂಚೆಯೇ, ಅಮ್ಮು ನೀವು ಹೋಗಿ, ಕ್ಯಾಪ್ಟನ್ ಕಾಯ್ತಿರ್ತಾರೆ, ಮಿಸಸ್ ಬಿಬಿ ಹತ್ರ ಮಾತಾಡ್ಬೇಕು ನಾನು ಎನ್ನುತ್ತಾ ಚಾರುನೇ ನೋಡ್ತಿದ್ದ. ಅಮೂಲ್ಯಗೆ ನಗು ಬಂದ್ಬಿಟ್ಟಿತ್ತು. ಅವ್ರದ್ದು ಯಾವಾಗಲೂ ಕೋಲ್ಡ್ ವಾರ್ ಇದ್ದೇ ಇರುತ್ತದೆ ಅಂತ ಗೊತ್ತು ಅವಳಿಗೆ. ಆಯಿತು ಲಕ್ಕಿ, ಸರಿಯಾಗಿ ವಿಚಾರಿಸಿ ನಿಮ್ಮ ವೈಫಿನ ಎಂದು ಹೋದ್ಲು. ಅವಳು ಹೋದೊಡನೆ, ಮ್ಯಾಟ್ರಿಮೋನಿ ಬೇಕಾ? ಅಷ್ಟು ಬೋರಾದ್ನ ನಾನು? ಹೇಟ್ you ಅಸುರ, ಬಿಡು ಜಾಗ, ಬಿಡು ಜಾಗ ಅಮ್ಮು ಎಂದು ಅವಳ ಕಡೆ ಹೊರಟವಳ ಕೈ ಹಿಡಿದು ರೂಮಿಗೆ ಕರ್ಕೊಂಡು ಬಂದವನು ರೂಮ್ ಬಾಗ್ಲಾಕಿದ್ದ. ಅಸುರ, ಮದುವೆ ಮನೆದು ಏನು ಮಾಡ್ತಿದ್ಯಾ, ಛೀ ಬಾಗ್ಲು ತೆಗಿ ಎಂದ್ಲು. ಆದರೆ ತೆಗೆಯದೆ ನಗುತ್ತಾ ಅವಳ ಬಳಿ ಹೆಜ್ಜೆ ಹಾಕಿದ್ದ ಬೀಬಿ. ಅಮ್ಮು ಜೊತೆಗೆ ಅವಳ ಮದುವೆ ಜೊತೆಗೆ ನಿಮ್ಮದು ಮತ್ತೊಂದು ಮರು ಮದುವೆ ಏನಾದರೂ ಆಗ್ಬೇಕಾ ಮಿಸ್ಟರ್ ಬೀಬಿ ಎಂದು ಸಿಡ್ಕಿದ್ಲು. ಹೌದು, ಅರೆ ಒಳ್ಳೇದೇ ಅಲ್ವಾ ಮಿಸಸ್ ಬಿಬಿ ಎಂದರು ತುಂಟ ನಗು ಇತ್ತು ಅವನ ಮೊಗದಲ್ಲಿ. ಅಷ್ಟೊಂದು ಬೋರ್ ಆಗ್ಬಿಟ್ನಾ ನಾನು ಎಂದು ಮುಖ ಸಪ್ಪಗೆ ಮಾಡ್ಕೊಂಡವಳ ನೋಡಿ ಮತ್ತೆ ಆಗಲ್ವಾ ಎಂದ. ಒಂದು ಮಗು ಆದರೆ ಎಲ್ಲರೂ ಬದಲಾಗ್ತಾರೆ ಅಂದ್ಕೊಂಡಿದ್ದೆ, ಇನ್ನು ನಮ್ಮ ಮಗು ಪ್ರಪಂಚಕ್ಕೆ ಬಂದಿಲ್ಲ, ಆಗಲೇ ಬದಲಾಗ್ಬಿಟ್ಟೆ ನೀನು. ಎಲ್ಲ ಗಂಡಸರು ಒಂದೇ, ನೀನು ಎಲ್ಲರನ್ನೂ ಮೀರಿಸ್ಬಿಟ್ಟೆ ಬಿಡು ಎಂದು ಚಾಡಿ ಹೇಳ್ತಿದ್ದವಳನ್ನ ನೋಡಿ ನಕ್ಕನು. ನಗು ಬರ್ತಿದ್ಯಾ ನಿಂಗೆ ಎಂದವಳ ಬಳಿ ಬಂದು, ಮತ್ತಿನ್ನೇನು, ಈ ವಿಚಾರಕ್ಕೆ ನಮ್ಮ ಮಗು ನೆನಪಾಯ್ತು ನಿನಗೆ. ಹೇಳು ಮಿಸ್ಸಸ್ ಬಿಬಿ, ತಮಗೆ ತಾವ್ಯಾರೆಂದು ಪರಿಜ್ಞಾನ ಇದೆಯಾ? ನೀನು ಮದರ್ ಇಂಡಿಯಾ ಕೂಡ ಅನ್ನೋದು ನೆನಪಿಸಿದಾಗ ಮಾತ್ರ ನೆನಪಾಗುತ್ತಾ ಎಂದು ಅವಳ ಕೈ ಹಿಡಿದು ಅವಳ ಉದರದ ಮೇಲಿಟ್ಟ. ಟೈಮ್ ನೋಡು, 6 ಗಂಟೆ. ರಾತ್ರಿ ಊಟ ತಿನ್ನೋದು ತಡವಾದರೆ ನನ್ನ ಪುಟಾಣಿ ಬಿಬಿ ಏನು ಮಾಡಬೇಕು? ಮಧ್ಯಾಹ್ನ ಬೇರೆ ಕೆಲಸ ಅದು ಇದು ಅಂತ ತಿಂದಿಲ್ಲ ನೀನು. ಉಜ್ವಲ ಚಿಕ್ಕಮ್ಮ ನಿನ್ನ ಮೇಲೆ ನನಗೆ ಕಂಪ್ಲೇಂಟ್ ಮಾಡಿದ್ದಕ್ಕೆ ನಾನು ಬಂದಿದ್ದು ಎಂದವನು ಅವಳಿಗಾಗಿ ತಾನೇ ತಂದಿದ್ದ ಕೇಸರಿಯ ಹಾಲು ಮುಂದಿಟ್ಟ. ತಗೋ ಕುಡಿ, ಇದು ಸ್ವಲ್ಪ ಶಕ್ತಿ ಕೊಡುತ್ತೆ, ಹಾಗೆ ನನ್ನ ಮಗ ಹಸುವಿಂದ ಇರೋದಿಲ್ಲ ಎಂದ. ಇನ್ನೂ ಹಾಗೆ ಅವನನ್ನು ನೋಡುವಾಗ, ನನ್ನ ಮಗನನ್ನು ಹಸಿದಿದ್ರೆ ಮ್ಯಾಟ್ರಿಮೋನಿಯಲ್ಲಿ ರಿಜಿಸ್ಟರ್ ಆಗಬೇಕಾಗತ್ತೆ, ಹುಷಾರ್. ನಿನ್ನ ಹೆಸರನ್ನ ಗ್ಲಾಮರ್ ಮೇಲೆ ಡೌಟ್ ಬೇಡ, ಕ್ಯೂ ಕ್ಯೂನ್ ಹೇಳ್ತಾರೆ, ಸೆಕೆಂಡ್ ವೈಫ್ ಯಾಗೋಕ್ಕೂ ರೆಡಿ ಇದಾರಮ್ಮ ಎಂದು ತನ್ನನ್ನೇ ಹೊಗಳ್ಕೊಂಡವನನ್ನ ದುರ್ಗುಟ್ಟಿದ್ಲು. ತಕ್ಷಣ ಅವಳ ಕಡೆ ನೋಡಿ, ಆದರೆ ಈ ಜನ್ಮದಲ್ಲಿ ಅಸುರ ಏಕಪತ್ನಿ ವ್ರತಸ್ಥ, ಮಿಸ್ ಪ್ರಬಲಗೆ ಸೋಲ್ಡ್ ಔಟ್ ಎಂದಾಗ ನಗು ಬಂತ ಅವಳಿಗೆ. ಮುಂದಿನ ಜನ್ಮಕ್ಕೆ ಬುಕ್ ಮಾಡ್ಕೊಳ್ತೀನಿ ಎಂದು ತುಂಟ ಮಾತಾಡಿ ಕಣ್ಣು ಹೊಡೆದು, ಹಾಲು ಕುಡಿ ವೈಫಿ ಪ್ಲೀಸ್ ಎಂದು ತಾನೇ ಕುಡಿಸುವಾಗ, ಈ ಜನ್ಮದಲ್ಲಿ ಜಾಸ್ತಿ ಆಸೆ ಇಟ್ಕೋಬೇಡ ಅಸುರ, ಆಮೇಲೆ ಈ ಚಾರುಣ್ಯ ಬ್ಯಾಡ್ ಗರ್ಲ್ ಆಗ್ತಾಳೆ ಎಂದು ಕುಡಿದು ಗ್ಲಾಸ್ ಅವನ ಕೈಗೆ ಕೊಟ್ಟು, ಈಗ ಮಿಸಸ್ ಬಿಬಿ ಹೋಗಬಹುದಾ ಅಸುರರೇ ಎಂದಳು. ತಮಗೆ ಹಾಲು ಕೊಟ್ಟಿದ್ದಕ್ಕೆ ನಮಗೇನು ಕೊಡುವುದಿಲ್ಲವೇ ಪ್ರಾಣಸಖಿ ಎಂದ. ಅವನ ನಾಟಕೀಯ ಮಾತಿಗೆ ನಸುನಕ್ಕಿ, ಕೊಡಲ್ಲ ಎಂದರೆ ಏನು ಮಾಡುವಿರಿ? ಮ್ಯಾಟ್ರಿಮನಿ ಹುಡುಗಿಯರಿಗೆ ಕಿಸ್ ದಾನ ಮಾಡುವೀರಾ ಎಂದಳು. ಆ ತಕ್ಷಣ ಅವಳನ್ನು ಹೂವಂತೆ ಬಳಸಿ, ಖಂಡಿತ ಕಿಸ್ ದಾನ ಮಾಡ್ತೀನಿ, ಮ್ಯಾಟ್ರಿಮನಿ ಹುಡುಗಿರಿಗಲ್ಲ, ನನ್ನ ಈ ಜನ್ಮದ ವೈಫಿಗೆ ಎಂದು ಅವಳ ಹಣೆಗೆ ಮುತ್ತಿಟ್ಟು ನಕ್ಕ. ಅವಳ ಕೆನ್ನೆ ತಾನು ಮುತ್ತಿಟ್ಟಳು. ಅಬ್ಬಾ, ಈ ನಾಟಿ ಬೇಬಿನ ಬದಲು ಮಾಡೋಕ್ಕಾಗಲ್ಲ, ಟೈಮ್ ಆಯಿತು, ಮತ್ತೆ ಸಿಗ್ತೀನಿ ಅಸುರ ಎಂದು ಹೊರಟಳು. ಹೋಗ್ತಿದ್ದ ಮಡದಿಯ ನೋಡ್ತಾ, ವೈಫಿ ಆರಾಮಾಗಿ ನಿಧಾನವಾಗಿ ಹೆಜ್ಜೆ ಇಡು ಎಂದು ಕೂಗಿ ಹೇಳ್ತಿದ್ದ. ಆಯ್ತು ಅಸುರ ಎಂದೇ ಹೋದ್ಲು. ಹೊರಗಡೆ ಫೋಟೋಸ್ ತೆರೆಯಲು ಕ್ಯಾಮ್ರಾಮ್ಯಾನ್ ಕಾಯ್ತಿದ್ದ. ಅಮೂಲ್ಯ ಹಾಗೂ ಸಾನ್ವಿ ಇಬ್ರು ಬಂದರು. ಸಂತು ಅಮೂಲ್ಯ ಅಲಂಕಾರ ಕಂಡು, ಅಮ್ಮು ನೀವು ತುಂಬ ಮುದ್ದಾಗಿದ್ದೀರಾ ಎಂದ. ಅವಳು ನಾಚುತ್ತಾ, ಅಬ್ಬಾ PT ಮೇಷ್ಟ್ರು ಈ ಟೈಮ್ನಲ್ಲಿ ಹೊಗಳ್ತಿದ್ದೀರಾ, ಭೂಕಂಪ ಆಗಲ್ಲ ಅಲ್ವಾ ಎಂದು ಹಾಸ್ಯ ಮಾಡಿದ್ಲು. ಏನ್ರಿ ನೀವು ಒಳ್ಳೆ ಟೈಮ್ನಲ್ಲಿ ಭೂಕಂಪ ಸುನಾಮಿ ಅಂತ, ನಿಮ್ಮ ಜೊತೆ ಬಾಳಿ ಬದುಕಬೇಕಾದ ದಿವಸಗಳಿಗೆ ಕಾಯ್ತಿದ್ದೀನಿ ರೀ ಎಂದ. ನಾನು ಕೂಡ ರೀ ಎಂದಳು. ಅವರ ಕೆಲ ಕ್ಯಾಂಡಿಡ್ ಪಿಕ್ಸ್ ತೆರೆಯುತ್ತಿದ್ದ ಕ್ಯಾಮ್ರಾಮ್ಯಾನ್. ಇನ್ನು ಸಾನ್ವಿ ಲಕ್ಷಣವಾಗಿ ಸೀರೆಯಲ್ಲಿ ಕಾಣುವಾಗ ಹೇಗೆ ತಾನೇ ಸುಮ್ಮನಿರ್ತಾನೆ ಹೊರಟ. ಅವಳನ್ನ ನೋಡಿ, ಏನೇ ಮನೆ ಹಾಳಿ ಸಖತ್ ಸ್ವೀಟಾಗಿ ಕಾಣಿಸ್ತಿದ್ಯಾ, ನಂದೇ ದೃಷ್ಟಿ ಬೀಳುತ್ತೆ ಎಂದು ಅವಳ ಕಣ್ಣಿನ ಕಾಡಿಗೆ ತೆರೆದು ಕಿವಿ ಹಿಂದೆ ಇಟ್ಟು, ಯಾವ ದೃಷ್ಟಿ ಬೀಳದೇ ಇರಲಿ ಎಂದ. ಅವಳಿಗೆ ಈ ರೀತಿ ಯಾರಾದರೂ ತನ್ನನ್ನು ಹೊಗಳ್ಬೇಕು ಅನ್ನೋ ಆಸೆ ಇತ್ತು. ಅದರಲ್ಲೂ ತಾನು ಮದುವೆ ಆಗೋ ಹುಡುಗ ಹೊಗಳ್ಬೇಕು ಎಂದು ಆಸೆ ಇತ್ತು. ಯಾವಾಗಲೂ ಲಕ್ಕಿ ಚಾರುನ ಹೊಗಳೋದು ಕಂಡು ಹೊಟ್ಟೆ ಉರಿ ಪಡ್ತಿದ್ಲು. ಆದರೆ ಇಂದು ಎಷ್ಟು ಖುಷಿ ಆಯ್ತು ಅವಳಿಗೆ ಅಂದರೆ ಕೆನ್ನೆ ರಂಗೇರಿತು. ಹೊರಟ, ನಾನು ನಿಜವಾಗ್ಲೂ ಚೆನ್ನಾಗಿದ್ದೀನಾ ಎಂದ್ಲು. ನನ್ನ ಕಣ್ಣಿಗೆ ರಂಬೆ ಊರ್ವಶಿ ಮೇನಕ್ಕೆ ಮಿಕ್ಸ್ ಆಗಿ ಬಂದಿರೋ ರೂಪಸಿ ಥರ ಕಾಣಿಸ್ತಿದ್ಯಾ, ಸಿಂಪ್ಲಿ ಗಾರ್ಜಿಯಸ್ ಎಂದ. ಅವಳ ತುಟಿ ಅರಳಿತು. ಆಕೆ ನಗುವುದು ನೋಡ್ದವನು ತಕ್ಷಣ ಅವಳ ಕೈ ಹಿಡಿದು ತನ್ನ ಹೆಗಲ ಮೇಲೆ ಹಾಕ್ಕೊಂಡ. ಆಕೆ ಆಶ್ಚರ್ಯದ ನೋಟ ಬೀರಲು, ಫೋಟೋ ಪೋಸ್ ಕಣೆ ಮನೆ ಹಾಳಿ ಎಂದು ಕಣ್ಣೊಡೆಯುತ್ತಾ ಮುಂದುವರೆದ. ಅವಳಿಗೆ ಅವನ ಸ್ಪರ್ಶ ಹಿಡಿಸ್ತಾ ಹೋದಂತೆ ಆತ ಮುಂದುವರಿಯುತ್ತಾ ಅವಳನ್ನ ತನ್ನತ್ತ ಸೆಳೆದಿದ್ದ. ಅವಳ ನಡು ಬಳಸಿ ಫೋಟೋ ತೆರೆಸ್ಕೊಂಡ, ಬೆನ್ನಿಗಪ್ಪಿ ಫೋಟೋ ತೆರೆಸ್ಕೊಂಡ. ಕ್ಯಾಮ್ರಾಮ್ಯಾನ್ಗೆ ಇವ್ರದ್ದು ಲವ್ ಮ್ಯಾರೇಜ್ ಅನ್ಸಿ, ಸರ್ ನೀವು ಬೇಕಾದ್ರೆ ಮೇಡಮ್ಗೆ ಕಿಸ್ ಮಾಡಿ, ನಾವು ಫೋಟೋ ಕ್ಲಿಕ್ ಮಾಡ್ತೀವಿ ಎಂದ್ಬಿಟ್ಟಿದ್ದ. ಸಾನ್ವಿ, ಬೇಡ ಓಟ, ಇದೆಲ್ಲ ನನಗೆ ಒಂಥರ ಎಂದವಳು ಮಾತು ಪೂರ್ತಿ ಮಾಡುವ ಮುಂಚೆ ಕಾಳಿ ಅವಳ ಕೆನ್ನೆಗೆ ಮುತ್ತಿಟ್ಟಿದ್ದ. ಅವನ ಮುತ್ತಿಗೆ ಅವಳು ಆಶ್ಚರ್ಯಕರ ನೋಟ ಬೀರಿದ್ರೆ ಕ್ಯಾಮ್ರಾಮನ್ ಆ ಸುಂದರ ಸುಮಧುರವಾದ ದೃಶ್ಯವನ್ನು ಕ್ಯಾಪ್ಚರ್ ಮಾಡಿ ವಾವ್ ಸೂಪರ್ ಸರ್ ಎಂದಿದ್ದ. ಸಾನ್ವಿಗೆ ಲಕ್ಕಿ ತುಂಟತನದಿ ಚಾರುಗೆ ಆಗಾಗ ಮುದ್ದು ಕೊಡೋದು ನೋಡಿ ನೋಡಿ ತನ್ನನ್ನು ಹೀಗೆ ಮುದ್ದಿಸುವವನು ಬೇಕಲ್ಲ ಎಂದನ್ನಿಸ್ತಿತ್ತು. ಈ ದಿನ ಕಾಳಿ ನೀಡಿದ ಮುದ್ದು ಅವಳ ಆ ಕನಸನ್ನು ನನಸು ಮಾಡಿತ್ತು. ಸಾನ್ವಿಗೆ ತನ್ನ ದಚ್ಚು ಮಾವನ ಮದುವೆ ಆಗಬೇಕು ಅನ್ನೋದಕ್ಕಿಂತ ಆ ರೀತಿಯ ಹುಡುಗನಾದರೂ ಸರಿ ಎನ್ನುವ ಮನಸ್ಸು ಮೊದಲಿಂದ ಇತ್ತು. ಅವಳ ಅಮ್ಮ ಅಂತ ಹುಡುಗನನ್ನು ಹುಡ್ಕೋಣ ಎಂದಾಗ ಕನಸು ಕಂಡಿದ್ಲು. ಆದರೆ ಅದಾಗದ ದಿನ ಸೇಡು ಅದು ಇದು ಎಂದು ಕಾಳಿ ಜೊತೆಗೆ ಡೀಲ್ ಮಾಡ್ಕೊಂಡಿದ್ಲು. ಆದರೆ ಈಗ ಯಾಕೋ ಈ ಸೇಡಿಗಿಂತ ಈ ಕಾಳಿ ಜೊತೆಗಿನ ಮದುವೆಯೇ ಚಂದ ಅನ್ನಿಸ್ತಿತ್ತು ಅವಳಿಗೆ.
ಎರಡು ಜೋಡಿಯ ಫೋಟೋಶೂಟ್ ಮುಗಿದು ಹಾರಗಳ ಜೊತೆಗೆ ಛತ್ರ ಪ್ರವೇಶ ಮಾಡಿ ಸ್ಟೇಜ್ ಏರಿದ್ರು. ಸ್ಟೇಜ್ ಮೇಲೆ ಅಮೂಲ್ಯ ಚಾರು ಜೊತೆಗೆ ಸಿಕ್ಕಾಪಟ್ಟೆ ಫೋಟೋಸ್ ತೆಗೆಸ್ಕೊಂಡ್ಲು. ಲಕ್ಕಿ ಏನೂ ಕಮ್ಮಿ ಇಲ್ಲ, ತನ್ನ ಕ್ಯಾಪ್ಟನ್ ಹಾಗೂ ಕಾಳಿ ಇಬ್ರ ಜೊತೆಗೂ ಫೋಟೋಸ್ ಮೇಲೆ ಫೋಟೋಸ್ ತೆಗೆಸ್ಕೊಂಡ. ಹಾಗೆ ತನ್ನ ಮಡ್ದಿನ್ ಬಿಡ್ತಾನ? ಈಗ ಮದುವೆ ಆಗುವ ಗಂಡು ಹೆಣ್ಣಿನ ರೀತಿ ಹೆಂಡತಿ ಜೊತೆಗೆ ರೊಮ್ಯಾಂಟಿಕ್ ಪೋಸ್ ನೀಡಿ ಫೋಟೋ ತೆಗೆಸ್ಕೊಂಡ. ಅಲ್ಲಿದ್ದ ಕ್ಯಾಮ್ರಾಮನ್ ನೆಕ್ಸ್ಟ್ ಶ್ರೀಮಂತ ಫೋಟೋ ಶೂಟ್ ಅಲ್ವಾ ಸರ್ ಎಂದು ಕೇಳಿದಾಗ ಚಾರು ನಾಚಿದ್ರೆ, ಹೌದು, ಇನ್ 6 ಮಂತ್ ಅಷ್ಟೇ ಕಾಯಿರಿ, ಅಷ್ಟೇ ಅಲ್ಲ ಬೇಬಿ ಬಂಪ್ ಫೋಟೋ ಶೂಟ್ ಬೇರೆ ಮಾಡಿಸ್ಕೋಬೇಕು ಅಲ್ವಾ ಬೇಬಿ ಎಂದು ಮತ್ತಷ್ಟು ಅವಳಿಗೆ ನಾಚಿಕೆ ತರಿಸಿದ್ದ ಬೇಬಿ. ಎರಡು ಜೋಡಿಗೂ ಹಾರೈಸಲು ಸಿಕ್ಕಾಪಟ್ಟೆ ನೆಂಟರಿಷ್ಟರು, ಇಡೀ ಊರಿನ ಜನರು ಬಂದಿದ್ರು. ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸಿ ಊಟ ಮಾಡಿ ಹೋಗಲು ಹೇಳ್ತಿತ್ತು ಎರಡು ಜೋಡಿ. ಅದೇನೋ ಸಾನ್ವಿ ಬಾಯಲ್ಲಿ ಚಾರು ಬಗ್ಗೆ ಏನು ಪ್ಲಾನ್ ಮಾಡಿದ್ಯಾ ಎಂದು ಕಾಳಿ ಬಳಿ ಕೇಳುವ ಮನಸ್ಸೇ ಬರಲಿಲ್ಲ. ಅವಳು ಇದು ನಿಜವಾದ ರಿಸೆಪ್ಷನ್ ಎನ್ನುವ ಹಾಗೆ ವರ್ತಿಸಿದ್ಲು. ಕಾಳಿಗೂ ಖುಷಿಯಾಯಿತು. ಭರ್ಜರಿ ಊಟ ಮಾಡಿಸಿದ್ರು. ಊಟ ತಿಂದವರೆಲ್ಲ ಖುಷಿ ಹಾಗೂ ತೃಪ್ತಿಪಟ್ಟು ತೆರಳಿದ್ರು. ರಿಸೆಪ್ಷನ್ ಮುಗಿದು ಅಲ್ಪ ವಿರಾಮದ ನಿದ್ರೆಯೂ ಮುಗೀತು. ಬೆಳಿಗ್ಗೆ ಮುಹೂರ್ತಕ್ಕೆ ತಯಾರಾಗಲು ಇನ್ನು ಕೆಲ ಗಂಟೆ ಬಾಕಿ ಇತ್ತು. ಆಗ ಸಾನ್ವಿ ತಲೆಯಲ್ಲಿ ಹಲವಾರು ಯೋಚನೆಗಳ ಜೊತೆಗೆ ಕಾಳಿ ಅವಳಿಗೆ ತುಂಬ ಹತ್ರ ಆದ ಭಾವ. ಅವನು ಅವಳ ಜೊತೆಗೆ ಮಾತಾಡುವ ತುಂಟ ಶೈಲಿ, ಅವಳನ್ನು ಮುಟ್ಟಿ ಫೋಟೋ ತೆರೆಸ್ಕೊಂಡಿದ್ದು, ಹಾಗೆ ಅವಳ ಕೆನ್ನೆಗೆ ಮುತ್ತಿಟ್ಟಿದ್ದು ಎಲ್ಲ ನೆನೆದವಳಿಗೆ ತಾನೇನೋ ಪ್ರೀತಿಯಲ್ಲಿ ಬಿದ್ದಿಲ್ಲ ತಾನೇ ಅನ್ನಿಸ್ತು. ಆಲೋಚನೆ ಮಾಡ್ತಾ ಕೂತಿರುವಾಗ ಅವಳ ಮೊಬೈಲ್ ರಿಂಗ್ ಆಯಿತು. ನೋಡಿದಾಗ ಒರಟ ಎಂದಿತ್ತು. ಅವನ ಹೆಸರು ನೋಡಿ ಕೆನ್ನೆ ಕೆಂಪಾಗಿಸಿಕೊಂಡು ಫೋನ್ ರಿಸೀವ್ ಮಾಡಿ ಹೇಳು ಒರಟ ಎಂದಳು. ಮನೆಹಾಳಿ, ನಾಳೆ ಬೆಳಿಗ್ಗೆ ಮುಹೂರ್ತ ಕಣೆ, ಯಾಕೆ ಪ್ಲಾನ್ ಮರ್ತ್ಬಿಟ್ಟಾ ಎಂದ. ಅವಳಿಂದ ಪ್ರತಿಕ್ರಿಯೆ ಬರಲಿಲ್ಲ. ಅದೇ ಕಣೆ ಚಾರು ಎಸ್ಕೇಪ್ ಕತೆ ಎಂದ. ಆಗ್ಲೂ ಅವಳಿಗೆ ಯಾವ ಪ್ರತಿಕ್ರಿಯೆ ನೀಡಬೇಕು ತಿಳಿಲಿಲ್ಲ. ನಾನು ಚಾರುನ ಕಿಡ್ನಾಪ್ ಮಾಡಿಸ್ತೀನಿ, ಅವಳನ್ನು ಎಲ್ಲಾದರೂ ದೂರ ಕಳಿಸ್ಬಿಡ್ತೀನಿ, ಇಲ್ಲಿ ಅವಳು ಸತಿದಾಳೆ ಅಂತ ಪ್ರೂವ್ ಮಾಡಿ ಲಕ್ಕಿ ನೋವಲ್ಲಿ ನರಳೋ ಹಾಗೆ ಮಾಡ್ತೀನಿ, ಓಕೆನಾ ಎಂದ. ಆ ರೀತಿ ಆತ ಹೇಳುವಾಗ ಅವನ ಜೊತೆಗೆ ಇದ್ರು ಲಕ್ಕಿ ಮತ್ತೆ ಚಾರು. ಯಾಕೋ ಸಾನ್ವಿ ಕಡೆಯಿಂದ ಯಾವ ಉತ್ತರ ಬರಲಿಲ್ಲ. ಮನೆ ಹಾಳಿ ಮಾತಾಡು ಎಂದ. ಹೊರಟ, ಯಾಕೋ ನನಗೆ ಈ ವಿಚಾರದಲ್ಲಿ ಕನ್ಫ್ಯೂಷನ್ ಆಗ್ತಿದೆ ಕಣೋ ಎಂದ್ಲು. ಚಾರು ಲಕ್ಕಿ ಮುಖ ಮುಖ ನೋಡ್ಕೊಂಡ್ರು. ಏನು ಎಂದು ಕಾಳಿ ಕೇಳಿದಾಗ, ಹೊರಟ, ನಾನು ಇದುವರೆಗೂ ದಚ್ಚು ಮಾವನ ಮದುವೆ ಆಗಬೇಕು ಅಂತ ಆಸೆ ಪಡೋಕೆ ಕಾರಣ ಏನು ಗೊತ್ತಾ? ದಚ್ಚು ಮಾವ ಚಾರುನ ಕೇರ್ ಮಾಡೋ ರೀತಿ, ಮುಚ್ಚೋ ಪರಿ, ಕಾಡ್ಸೋ ರೀತಿ ನೀತಿ. ಆದರೆ ಮೊದಲನೇ ಸಲ ನನಗೆ ಆ ರೀತಿ ಕೇರ್ ಮಾಡೋ ಹುಡುಗ ಸಿಗ್ತಿದ್ದಾನೆ ಅನ್ನಿಸ್ತಿದೆ. ಯಾಕೋ ನನಗೆ ನಾವು ನಿಜವಾಗ್ಲೂ ಮದುವೆ ಆಗೋಣ ಅನ್ನಿಸ್ತಿದೆ ಹೊರಟ ಎಂದು ನೇರವಾಗಿ ಹೇಳಿದ್ಲು ಸಾನ್ವಿ. ಮುಂದೆ ಹಾಗಾದರೆ ಕಾಳಿ ನಿಜವಾಗ್ಲೂ ಈ ಮದುವೆಗೆ ಒಪ್ಪಿಗೆ ಕೊಡ್ತಾನಾ? ಇಲ್ಲ ಲಕ್ಕಿ ಮತ್ತು ಚಾರು ಜೊತೆ ಸೇರಿ ಅವನು ನಾಟಕ ಆಡ್ತಿದ್ದಾನಾ? ಇಲ್ಲ ಅವ್ರಿಗೆ ಮೋಸ ಮಾಡ್ತಾನಾ? ಏನು ಮಾಡ್ತಾನೆ? ಕತೆಯ ಕಡೆಯ ಟ್ವಿಸ್ಟ್ ಓದೋಕೆ ನೋಡೋಕ್ಕೆ ತಯಾರಿರಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.